ಗ್ಯಾರಂಟಿಯ ಯಶಸ್ಸು ವಿರೋಧಿಗಳ ಬಾಯಿ ಮುಚ್ಚಿಸಿದೆ ಎಂದು ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ ಸತೀಶ್ ಪಿ. ನಾಯ್ಕ್ ಭಟ್ಕಳದಲ್ಲಿ ಹೇಳಿದರು.
ಭಟ್ಕಳ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಗ್ಯಾರಂಟಿ ಯೋಜನೆಯ ಪ್ರಗತಿ ಪರಿಶೀಲನೆ ನಡೆಸಿ ಮಾತನಾಡುತ್ತಿದ್ದ ಸತೀಶ್ ನಾಯ್ಕ್ ಅವರು, ಗ್ಯಾರಂಟಿ ರಾಜ್ಯದಲ್ಲಿ ಅದ್ಭುತ ಯಶಸ್ಸು ಗಳಿಸಿದ್ದು, ದೂರದೃಷ್ಟಿ ಇಲ್ಲದ ಕೆಲವರು ಗ್ಯಾರಂಟಿ ಪ್ರಾರಂಭಿಸಿದಾಗಿನಿಂದ ಯೋಜನೆಯ ಅನುಷ್ಠಾನ ಸಾಧ್ಯವಿಲ್ಲ ಎಂದವರು, ಯೋಜನೆ ಸರಿಯಿಲ್ಲ ಎಂದವರು ಗ್ಯಾರಂಟಿಯನ್ನ ನಿಲ್ಲಿಸುತ್ತಾರೆ ಎಂದವರು ಗ್ಯಾರಂಟಿಯ ಯಶಸ್ಸಿನಿಂದ ಕಂಗಾಲಾಗಿ ಮಾತನ್ನ ನಿಲ್ಲಿಸಿದ್ದಾರೆ ಎಂದರು. ಜಿಲ್ಲೆಯಲ್ಲಿ ಗೃಹಜ್ಯೋತಿ ಯೋಜನೆಯ ಅಡಿ ಇಲ್ಲಿಯವರೆಗೆ ಮುನ್ನೂರ ಎಂಬತ್ತೊಂದು ಪಾಯಿಂಟ್ ಮೂವತ್ತು ಕೋಟಿ ಹಣ ಸರ್ಕಾರ ಭರಣ ಮಾಡಿದೆ. ಬಡವರಿಗೆ ಒಟ್ಟು ಅನ್ನಭಾಗ್ಯ ಯೋಜನೆಯಡಿ ಪ್ರತಿ ತಿಂಗಳು ಐವತ್ತೈದು ಸಾವಿರ ಕ್ವಿಂಟಾಲ್ ಅಕ್ಕಿ ವಿತರಿಸಲಾಗುತ್ತಿದೆ. ಬೇಡಿಕೆ ಇದ್ದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಪರ್ಯಾಯ ಧಾನ್ಯ ನೀಡಲು ಚಿಂತನೆ ನಡೆದಿದೆ. ಯುವ ನಿಧಿಯಡಿ ಹನ್ನೆರಡು ಕೋಟಿ ಹಣ ನಿರುದ್ಯೋಗಿಗಳಿಗೆ ನೀಡಲಾಗಿದೆ. ಗೃಹಲಕ್ಷ್ಮಿ ಯೋಜನೆಯಡಿ ಮೂರು ಲಕ್ಷ ಮೂವತ್ತೈದು ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ದೊರೆಯುತ್ತಿದೆ. ಶಕ್ತಿ ಯೋಜನೆಯಡಿ ಹನ್ನೆರಡು ಕೋಟಿ ಬಾರಿ ಮಹಿಳೆಯರು ಇದರ ಲಾಭ ಪಡೆದು ಮುನ್ನೂರ ಅರವತ್ತಾರು ಕೋಟಿ ರೂಪಾಯಿ ಸರ್ಕಾರ ಭರಣ ಮಾಡಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷರುಗಳಾದ ನಾಗರಾಜ್ ಮುರುಡೇಶ್ವರ, ಜನಾರ್ದನ ದೇವಾಡಿಗ, ಪುರುಷೋತ್ತಮ ನಾಯ್ಕ್, ತಾಲೂಕು ಅಧ್ಯಕ್ಷರುಗಳಾದ ರಾಜೇಂದ್ರ ರಾಣೆ, ಉಲ್ಲಾಸ ಶಾನ್ಬಾಗ್, ಅಶೋಕ್ ಗೌಡ, ರಾಜು ನಾಯ್ಕ್, ಪಾಂಡುರಂಗಗೌಡ, ಅಣ್ಣಪ್ಪ ನಾಯಕ್, ರಾಜಶೇಖರ ಹಿರೇಮಠ ಮತ್ತು ಭಟ್ಕಳ ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು. Canara plus news, Bhatkal.